ಸ್ವತಃ ಡ್ರೋನ್ ಪ್ರತಾಪ್ ಅವರು ತಾಯಿಗೆ ಮುದ್ದೆನ ಮಾಡಿ ತಿನ್ನಿಸಿದ್ದಾರೆ. ಹೌದು, ವೇದಿಕೆ ಮೇಲೆ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಿದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗುತ್ತೆ. ಈ ಒಂದು ವೇದಿಕೆಯಲ್ಲಿ Prathap ಅವರ ಒಂದು ಅಮ್ಮ ಮಗನ ಒಂದು ಸೌಂದರ್ಯ ಬಾಂಧವ್ಯ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಮುದ್ದೆಯನ್ನು ಕೂಡ ಮಾಡಿಸ್ತಾರೆ, ಕ್ಷಮೆಯನ್ನು ಕೂಡ ಕೇಳ್ತಾರೆ, ಕಾಲಿಗೆ ಬೀಳ್ತಾರೆ. ಇಷ್ಟು ದಿವಸಗಳ ಕಾಲ ನನ್ನ ಮಾತನ್ನ ಬಿಟ್ಟಿದೆ, ಇನ್ಮೇಲೆ ಯಾವುದೇ ವಿಚಾರ ಬಂದರೂ ಕೂಡ ನಾನು ಮಾತು ಬಿಡೋದಿಲ್ಲ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ನಿನಗೆ ಅವಮಾನ ಆಗಿದೆ, ನನ್ನಿಂದ ಸಾಕಷ್ಟು ತೊಂದರೆ ಆಗಿದೆ, ಅವೆಲ್ಲವನ್ನೂ ಕೂಡ ಹೊಟ್ಟೆಗೆ ಹಾಕೊಂಡಿದ್ದೀರಾ, ಇದೇ ರೀತಿ ನನ್ನ ಕ್ಷಮಿಸಿ ಹಾಗೆ ಹೇಗೆ ಅಂತೆಲ್ಲ ಕಾಲಿಗೆ ಬೀಳ್ತಾರೆ ಅಂತ, ನೀವು ನನ್ನ ಮಗ ಕಣವ, ಏನಾದ್ರೂ ಕೂಡ ನಾನು ನಿನ್ನ ಬಿಟ್ಕೊಡೋದಿಲ್ಲ ಅನ್ನುವಂಥ ಮಾತನ್ನ Prathap ಅವರ ತಾಯಿ ಕೂಡ ತಿಳಿಸ್ತಾರೆ. ಅದೇ ರೀತಿ ಮುದ್ದೆಯನ್ನು ಕೂಡ ಮಾಡಿ ತಾಯಿಗೂ ಕೂಡ ತಿನ್ನಿಸ್ತಾರೆ. ಅದ್ಭುತವಾದಂತಹ ಕ್ಷಣ ಬಾಂಧವ್ಯವನ್ನ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನಾವು ಸವಿಯಬಹುದು, ಎಂಜಾಯ್ ಮಾಡಬಹುದು. ಸೊ ಜಡ್ಜಸ್ಗಳು ಅಂದ್ರೆ ತಾರಮ್ಮ ಆಗಿರ್ಬೋದು, ಅನುಪ್ರಭಾಕರ್, ಸೃಜನ್ ಲೋಕೇಶ್ ಅವರು ಕೂಡ ತುಂಬಾನೇ ಭಾವುಕರಾಗ್ತಾರೆ. ಬಹಳಷ್ಟು ರೀತಿಯಲ್ಲಿ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಸೊ ಹೀಗಾಗಿ ಮಿಸ್ ಮಾಡದೆ ಒಂದು ವೀಕೆಂಡ್ ನಲ್ಲಿ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಿ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾರೆ. ಅದ್ಭುತವಾದಂತಹ ಕ್ಷಣ Prathap ಅವರದ್ದು ಅಂತಾನೆ ಹೇಳ್ಬೋದು. Prathap ಅವರು ಬಹಳಷ್ಟು ರೀತಿಯಲ್ಲಿ ಸೂಪರ್ ಆಗಿ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಮಿಂಚಿದ್ದಾರೆ. ಆ ಡ್ಯಾನ್ಸ್ ಕೂಡ ಮಾಡ್ತಾರೆ, ಜೊತೆಗೆ ಎಂಟರ್ಟೈನ್ಮೆಂಟ್ ಮೋಜು ಮಸ್ತಿ ಇರುತ್ತೆ, ಜೊತೆಗೆ ಅದ್ಭುತವಾದಂತಹ ಎಮೋಷನ್ ಸಂಚಿಕೆ ಕೂಡ ಆಗಿರುತ್ತೆ. ಯಾಕಂದ್ರೆ Prathap ಅವರು ಅಡ್ಗೆನ ಮಾಡ್ತಾರೆ, ಮುದ್ದೆನಂತೂ ಸೂಪರ್ ಆಗಿ ಮಾಡ್ತಾರೆ. Prathap ಅವರು ಮುದ್ದೆನ ಮಾಡುವಲ್ಲಿ ಯಶಸ್ವಿಯಾಗಿರ್ತಾರೆ, ಜೊತೆಗೆ ಸೂಪರ್ ಆಗಿ ಅದ್ಭುತವಾಗಿ ಪರ್ಫೆಕ್ಟ್ ಆಗಿ ಮುದ್ದೆ ಮಾಡ್ತಾರೆ. ಹೀಗಾಗಿ Prathap ಅವರು ಮುದ್ದೆ ಸ್ಪೆಷಲಿಸ್ಟ್, ಮುದ್ದೆ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ತಾಯಿಗೆ ಮುದ್ದೆನ ಮಾಡಿ ತಿನ್ನಿಸಿದ್ದಾರೆ. ನಂತರದಲ್ಲಿ ಕ್ಷಮೆಯನ್ನು ಕೂಡ ಕೇಳಿದರೆ ಅದನ್ನ ಇಡೀ ಕರ್ನಾಟಕದ ಜನತೆ ಕೂಡ ಮೆಚ್ಕೊಂಡಿದೆ, ಸೂಪರ್ ಅಂತಾನೆ ಹೇಳ್ಬೋದು.